ಅಂದರೆ ನಮ್ಮ ಮೇಲಧಿಕಾರಿಗಳು, ನಮ್ಮ ಮೇಲಧಿಕಾರಿ ನಮ್ಮ ಮೇಲೆ ಇದ್ದಿನವರು, ಅವ್ರು ಏನು ಕೆಲಸ ಹೇಳ್ತಾರೋ ಅವ್ರು ಚಾಚು ತಪ್ಪದೆ ಮಾಡೋದು ನಮ್ಮ ಕೆಲಸ. ಅದು ಮುಂಜಾನೆ ಹಿಡಿದು ಮೇಡಮ್ ಅವ್ರು ಅದೇ ಮೀಟಿಂಗ್ ತೊಗೊಂಡ್ರು. ಅವ್ರು ಏನು ಹೇಳ್ತಾರ, ಅವ್ರು ಹೇಳಿದ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಮೇಡಮ್ ಅವ್ರಿಗೆ ಭರವಸೆ ಕೊಡ್ತೇನೆ. ಅದೇ ರೀತಿ ನಿಮ್ದು ಏನೇ ಆಗು ಹೋಗು ತೊಂದರೆ ಇದ್ದರೂ ನಾನು ನಿಮ್ಮ ಬೆನ್ನಿಗೆ ನಿಂತು ಕೆಲಸ ಮಾಡ್ತೇನೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ, ಜೈ ಕಂದಾಯ ಇಲಾಖೆ.
ಕೆಲಸ ಇದೆ, ಅದು ಕಟ್ಟುನಿಟ್ಟಾಗಿ ನಾವು ನಿಲ್ಬೇಕಾಗುತ್ತೆ. ಆದರೆ ಅಷ್ಟು ಬಿಜಿ ಶೆಡ್ಯೂಲ್ ಸಹಿತ DC madam ಅವರೇ ಇದನ್ನು ನೆನಪು ಮಾಡಿದ್ರು. ಇಲ್ಲ, ರೆವಿನ್ಯೂ ಡೇ ಇದೆಲ್ಲ ಯಾಕೆ ಏನು ಪ್ಲಾನ್ ಮಾಡಿಲ್ಲ ಅಂತ ಮೇಡಮ್ ಅವರು ಹೇಳಿ, ಇಮಿಡಿಯೇಟ್ ಆಗಿ ಮಾತಾಡಿ ಪ್ಲಾನ್ ಮಾಡಿ ಅಂತ ಡೇಟ್ ಫಿಕ್ಸ್ ಮಾಡ್ಸಕ್ಕೆ ಹೇಳಿ ಅಧ್ಯಕ್ಷರೆಲ್ಲ ಕರೆಸಿ ಇದು ಮಾಡಿದ್ರು. ಸೊ ಎಷ್ಟೇ ಬಿಜಿ ಇದ್ರೂ ಸಹಿತ ಬಹಳ ಅಚ್ಚುಕಟ್ಟಾಗಿ ಮೇಡಮ್ ಅವರ ಒಂದು ನಿರ್ದೇಶನದಂತೆ ರೆವಿನ್ಯೂ ಡೇಯನ್ನ ನಾವು ಆಯೋಜನೆ ಮಾಡಿದ್ವಿ. ಎಲ್ಲ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಇದಕ್ಕೆ ಕೈ ಜೋಡಿಸಿದ್ರು. ಅತ್ಯುನ್ನತವಾಗಿ ನಾವು ಆಯೋಜನೆ ಮಾಡಿ ಇದನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಇವತ್ತು ನಮಗೆಲ್ಲ ಗೊತ್ತಿದೆ, ಫೀಲ್ಡಲ್ಲಿ ಏನಂತಂದ್ರೆ ಸಾಕಷ್ಟು ನಾವು ಬೆಳೆ ಅಂದ್ರೆ ವರ್ಷಾನ್ ಪೂರ್ತಿ ಏನಂತಂದ್ರೆ ಬೇರೆ ಬೇರೆ ಇರ್ತಕ್ಕಂಥ ಸಾರ್ವಜನಿಕರಿಗೋಸ್ಕರ ಎಲ್ಲ ಕೆಲಸಗಳನ್ನ ಮಾಡ್ತಾ ಇರ್ತೀವಿ. ಒಂದೇ ಡಿಪಾರ್ಟ್ಮೆಂಟ್ ಅಂತಲ್ಲ, ಯಾವುದೇ ಈಗ ವಿಪತ್ತು ನಿರ್ವಹಣೆ ಇರ್ಬೋದು ಅಥವಾ ನಮ್ಮ ಜನರಿಗೆ ಸಕಾಲದಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳನ್ನ ಒದಗಿಸಿರ್ತಕ್ಕಂಥ ಒಂದು ಕೆಲಸವನ್ನು ಹಿಡಿದು ಎಲ್ಲ ಕೆಲಸಗಳನ್ನ ಚಾಚು ತಪ್ಪದೆ ನಾವು ಮಾಡ್ತಾ ಇರ್ತೀವಿ.
ಇವತ್ತು ರೆವಿನ್ಯೂ ಡೇ ದಿನಾಚರಣೆ ಅಂಗವಾಗಿ ನಮ್ಮ ಜಿಲ್ಲೆಯಲ್ಲಿ ಸೆಲೆಬ್ರೇಷನ್ಸ್ ಕೂಡ ಆಗ್ತಾ ಇದೆ. ಮತ್ತು ಒಳ್ಳೆ ರೆವಿನ್ಯೂ ಕೆಲಸ ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಎಲ್ಲ village accountants, RI, tahsildar, deputy tahsildar ಎಲ್ಲರೂ ಮಾಡ್ತಿದ್ದಾರೆ. ಮತ್ತು ACಗಳು, ಅದೇ ರೀತಿಯಲ್ಲಿ ಅವರು ಕೆಲಸ ಮಾಡ್ತಾ ಹೋಗಬೇಕು ಅಂತ ನಾನು ನಿರೀಕ್ಷಿಸುತ್ತೇನೆ. ಮತ್ತು.